ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಒಂದು ಸಂದರ್ಭವನ್ನ ವಿವರಿಸಬೇಕು ಅಂತ ಹೇಳಿ ಇಷ್ಟಪಡ್ತಾ ಇದ್ದೇನೆ. ಪಿ ವಿ ನರಸಿಂಹರಾವ್ ಅವರು ಪ್ರಧಾನಿಯಾಗಿದ್ದಾಗ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂತಹ ಆ, ವಾಜಪೇಯಿ, ಅಟಲ್ ಬಿಹಾರಿ ವಾಜಪೇಯಿ ಅವರು ಆ, ವಿಶ್ವಸಂಸ್ಥೆಯ ಸಭೆಗೆ ಭಾರತದ ರಾಯಭಾರನ್ನಾಗಿ ಕಳಿಸ್ಕೊಡ್ತಾರಂತೆ. ಸೊ ಅಲ್ಲಿ ಸಭೆಗೆ ಹೋದಂಥ ಸಂದರ್ಭದಲ್ಲಿ ಕಾಶ್ಮೀರದ ವಿಷಯವಾಗಿ ಚರ್ಚೆ ತಾರಕಕ್ಕೆ ಏರಿದಾಗ ಸೊ ಅಲ್ಲಿ ಒಂದು ಘಟನೆ ನಡೆಯುತ್ತೆ. ಸೊ ಅವಾಗ ಬಹಳ ಗಲಾಟೆಗಳ ನಡೆದಾಗ ನಮ್ಮ ವಾಜಪೇಯಿ ಅವರು ತಮ್ಮ ಭಾಷಣವನ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವ ಒಂದು ಬಹಳ ಅದ್ಭುತವಾಗಿ ಭಾಷಣವನ್ನ ಮಾಡ್ತಾರೆ. ಸೊ ಅವರು ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಳ್ತಾರೆ, ನೋಡಿ, ಕಾಶ್ಮೀರ ಅಂತಕ್ಕಂಥದ್ದು ಏನಿದೆ ಬಹಳ ಹಳೆಯ ಹೆಸರು ಇದು. ಅವಾಗ ಮಹಾ ಋಷಿ ಒಬ್ರಿದ್ರು, ಕ ಕಶಿವ ಅಂತ ಹೇಳ್ಬಿಟ್ಟು, ಅವರಿಂದ ಈ ಹೆಸರು ಕಾಶ್ಮೀರ ಅಂತಕ್ಕಂಥ ಬಂದಿ ಬಂದಿದ್ದು. ಸೊ ಅವರು ಈ ಜ ನೆಲದಲ್ಲಿ ಓಡಾಡ್ಕೊಂಡು ಈ ದಿವ್ಯ ಮನೋಹರವಾದಂತಹ ಆ, ಸ್ಥಳಗಳಲ್ಲಿ ಓಡಾಡ್ತಾ ಒಂದಿನ ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಹರಿತಿರುವಂತಹ ಒಂದು ಸರೋವರವನ್ನು ಕಂಡು, ಓ ಎಷ್ಟು ಚೆನ್ನಾಗಿದೆ, ಇದ್ರಲ್ಲಿ ನಾನು ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು ನಿರ್ಧರಿಸಿ ಆ ಋಷಿಯವರು ತಮ್ಮ ಬಟ್ಟೆಗಳನ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಸ್ನಾನಕ್ಕಂತ ಹೋದಾಗ ಆ, ಕೆಲವು ಪಾಕಿಸ್ತಾನಿಗಳು ಬಂದು ಆ ಬಟ್ಟೆಗಳನ್ನ ಆ, ಕದ್ಕೊಂಡು ಹೋಗ್ತಾರೆ ಅಂತ ಇನ್ನೇನು ಹೇಳುವಷ್ಟರಲ್ಲೇ ಒಬ್ಬ ಪಾಕಿಸ್ತಾನಿ ರಾಯಭಾರಿ ಆಗಿರ್ತಕ್ಕಂಥ ಆ, ಸಭೆಯಲ್ಲಿ ಎದ್ ನಿಂತ್ಬಿಟ್ಟು, ಅಯ್ಯೋ ಇದೆಲ್ಲ ಸುಳ್ಳು, ಬ- ವಾಜಪೇಯಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಇದೆಲ್ಲ ಅವ್ರು ಹೇಳ್ತಿರುವಂತದ್ದು ಕತೆ ಇದು ಅಲ್ಲೇ ಅಲ್ಲ, ಆ, ಕಶೀಬ ಇದ್ದಂತಹ ಕಾಲದಲ್ಲಿ ಪಾಕಿಸ್ತಾನ ಇರ್ಲೇ ಇಲ್ಲ ಅಂತ ಹೇಳ್ಬಿಟ್ಟು ಜೋರ್ ಜೋರಾಗಿ ಕೂಗಿ ಹೇಳ್ತಾ ಗಲಾಟೆಗಳನ್ನ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅವಾಗ ಸ್ಟಾರ್ಟ್ ಮಾಡಿದಾಗ ನಮ್ಮ ವಾಜಪೇಯಿ ಅವರು ಹೇಳ್ತಾರೆ, ಅದೇನಪ್ಪ ನಾನು ಹೇಳ್ತಾ ಇರೋದು, ಸೊ ಇವಾಗ ನೀವು ಈಗೇನು ಬಾಯಿ ಬಡ್ಕೊಳ್ತಾ ಇದ್ದಿಲ್ಲ, ಇದೇ ಪಾಯಿಂಟಿಗೆ ನಾನು ನೀ ಬರ್ತಾ ಇದ್ದೆ, ನಾನು ನೀನೇ ಹೇಳಿದ್ದು ಒಳ್ಳೇದಾಯ್ತು. ಸೊ ನೀನು ಹೇಳೋ ಪ್ರಕಾರನೇ ಆ, ಅವಾಗ ಅವರಿದ್ದ ಕಾಲದಲ್ಲಿ ಪಾಕಿಸ್ತಾನನೇ ಇರಲಿಲ್ಲ ಅಂತ ಅಂದಮೇಲೆ ಕಾಶ್ಮೀರ ನಮ್ಮದು ಪಾಕಿಸ್ತಾನದವ್ರದ್ದು ಅಂತ ಹೇಳಿ ನೀವು ಹೆಂಗೆ ಹೇಳೋಕ್ ಸಾಧ್ಯ? ಸೊ that's my point ಅಂತ ಹೇಳ್ಬಿಟ್ಟು ನೆರೆದಿ ಸಭೆಯಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಮಹಾನ್ ಆ, ಬೇರೆ ಬೇರೆ ದೇಶದಿಂದ ಬಂದಂತಹ ಎಲ್ಲ ರಾಯಭಾರಿಗಳು ಮಹಾನ್ ದೊಡ್ಡ ಚಪ್ಪಾಳೆಯೊಂದಿಗೆ ವಾಜಪೇಯಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾರಂತೆ. ಇಷ್ಟು ನೀಟಾಗಿ ಡೆಮೋವನ್ನು ಕೊಟ್ಟಿರ್ತಕ್ಕಂಥ ವಾಜಪೇಯಿ ಅವರನ್ನ ನೋಡಿ ಎಲ್ಲರೂ ಆ, ಏನಪ್ಪ ಎಂಥ ಚಾತುರ್ಯ ಅಂತ ಹೇಳ್ಬಿಟ್ಟು ಆ, ಅಭಿನಂದನೆಯನ್ನು ಸಲ್ಲಿಸ್ತಾರಂತೆ. ಸೊ ಇದು ಭಾರತ ಅಂದ್ರೆ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳ್ತಾರಂತೆ. ಸೊ ಇದು that's the point. Kashmir ಯಾವತ್ತು ಆ, ನಮ್ಮ ಭಾರತದ ಕ್ರೌನ್ ಅಂತ ಹೇಳ್ತೀವಿ. ಸೊ ಅದೊಂದು ಕಿರೀಟ, ಕಿರೀಟನ ಬಿಟ್ಕೊಡುವಂತ ಮಾತೇ ಇಲ್ಲ. ನಾವು ಯಾರ ತಂಟೆಗೂ ಹೋಗೋದಿಲ್ಲ, ನಮ್ಮ ತಂಟೆಗೆ ಬಂದರೆ ನಾವು ಯಾರನ್ನು ಬಿಡೋದಿಲ್ಲ. ಸೊ ಆದ್ರಿಂದ ಇಂಥ ಸಂದರ್ಭದಲ್ಲಿ ನಾವೆಲ್ಲ ಭಾರತೀಯರು ಒಂದಾಗಿ ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿಜಿಯವರ ಸರ್ಕಾರಕ್ಕೆ ನಾವೆಲ್ಲರೂ ಸೈನಿಕರಂತೆ ಕೆಲಸ ಮಾಡಬೇಕು. ಮಾನಸಿಕವಾಗಿ, ದೈಹಿಕವಾಗಿ ನಾವೆಲ್ಲರೂ.